ರಾಜ್ಯಕ್ಕೆ ಬರಲ್ವಾ ರಾಹುಲ್? ಪವರ್ ಶೇರಿಂಗ್ ಫೈಟ್ಗೆ ಬಿಹಾರ ಚುನಾವಣೆ ಎಫೆಕ್ಟ್ ಆಯ್ತಾ? ಹಾಗಾದ್ರೆ ರಾಜ್ಯಕ್ಕೆ ಆಗಮಿಸಬೇಕಾಗಿದ್ದ rahul gandhi ಅವರು ಬರಲ್ವಾ? ಹಾಗಾದ್ರೆ ಪವರ್ ಶೇರಿಂಗ್ ಫೈಟ್ಗೆ ಬಿಹಾರ ಚುನಾವಣೆ ಎಫೆಕ್ಟ್ ಆಗಿದ್ಯಾ? ರಾಜ್ಯಕ್ಕೆ ಆಗಮಿಸ್ತಾರೆ ಅಂತ ಹೇಳಲಾಗ್ತಾ ಇತ್ತು, ಆದ್ರೆ ಈಗ ರಾಜ್ಯಕ್ಕೆ ಬರಲ್ವಾ? ಹಾಗಾದ್ರೆ ಕಾಂಗ್ರೆಸ್ ಭವನ ಕಟ್ಟಡ ಉದ್ಘಾಟನೆಗೆ ಆಗಮಿಸಬೇಕಾಗಿತ್ತು. ಬಿಹಾರ ಚುನಾವಣೆ ಸೋಲಿನಿಂದ ರಾಹುಲ್ ಅವರು ಕಂಗೆಟ್ಟಿದ್ದಾರೆ. ಸೋಲಿನ ಮುಖಭಂಗದಿಂದ ತಪ್ಪಿಸಲು ರಾಹುಲ್ ಗೈರಾಗುವ ಸಾಧ್ಯತೆ ಇದೆ. ಇನ್ನು ರಾಜ್ಯದ ಕಾರ್ಯಕ್ರಮದಿಂದ ದೂರ ಉಳಿದ ರಾಹುಲ್, ಯಾಕೆಂತಂದ್ರೆ ಈಗ ಬಿಹಾರ ಚುನಾವಣೆಯಲ್ಲಿ ಸೋಲನ್ನು ಅನುಭವಿಸಬೇಕಾಯ್ತು. ಪವರ್ ಶೇರಿಂಗ್ ಫೈಟ್ಗೆ ಬಿಹಾರ ಚುನಾವಣೆ ಎಫೆಕ್ಟ್. ರಾಜ್ಯಕ್ಕೆ ಆಗಮಿಸಬೇಕಾಗಿದ್ದ rahul gandhi ಅವರು ಬರಲ್ವಾ ಎಂಬ ಪ್ರಶ್ನೆ ಮೂಡ್ತಾ ಇದೆ. ಯಾಕೆಂತಂದ್ರೆ ಬಿಹಾರ ಚುನಾವಣೆಯಲ್ಲಿ ಸೋಲನ್ನ ಅನುಭವಿಸಬೇಕಾಯ್ತು ಕಾಂಗ್ರೆಸ್ ಪಕ್ಷ. ಹಾಗಾಗಿ ಈಗ ರಾಜ್ಯಕ್ಕೆ ಎಂಟ್ರಿ ಕೊಡ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ವಾ ಎಂಬ ಪ್ರಶ್ನೆ ಮೂಡ್ತಾ ಇರುವಂಥದ್ದು. ಜೊತೆಗೆ ಈಗ ರಾಜ್ಯ ರಾಜಕಾರಣದಲ್ಲಿ, ಅಂದ್ರೆ ನಮ್ಮ ರಾಜ್ಯ ರಾಜಕಾರಣದಲ್ಲಿ ಯಾವ ರೀತಿ ಆಗ್ತಾ ಇದೆ ಅಂತಂದ್ರೆ ಬಹಳ ಚರ್ಚೆಗಳಾಗ್ತಾ ಇರುವಂತಹ ವಿಚಾರ ಪವರ್ ಶೇರಿಂಗ್ ವಿಚಾರ. ಇನ್ನು DCM DK Shivakumar ಅವರು ಕೂಡ ದೆಹಲಿಗೆ ಹೋಗುವ ಕೆಲಸ ಮಾಡಿದ್ರು, ಸಿಎಂ ಸಿದ್ದರಾಮಯ್ಯ ಅವರು ಕೂಡ ದೆಹಲಿಗೆ ಹೋಗಿದ್ರು. ಆ ಒಂದು ಸಂದರ್ಭದಲ್ಲಿ ಪವರ್ ಶೇರಿಂಗ್ ವಿಚಾರ ಚರ್ಚೆ ಆಯ್ತಾ ಎಂಬ ಪ್ರಶ್ನೆ ಕೂಡ ಮೂಡ್ತಾ ಇತ್ತು. ಕೇವಲ ಸಂಪುಟ ಪುನರ್ರಚನೆಯ ಬಗ್ಗೆ ಮಾತ್ರ ಚರ್ಚೆ ಮಾಡಿದ್ರ ಅಥವಾ ಈ ಒಂದು ಪವರ್ ಶೇರಿಂಗ್ ವಿಚಾರದ ಬಗ್ಗೆ ಕೂಡ ಚರ್ಚೆ ಮಾಡಿದ್ರ? ಜೊತೆಗೆ ಪಕ್ಷದಲ್ಲಿ ಸಾಕಷ್ಟು ಗೊಂದಲಗಳಿದ್ದಾವೆ, ಅದೆಲ್ಲವನ್ನು ಕೂಡ ಬಗೆಹರಿಸಲಿಕ್ಕೆ rahul gandhi ಅವರು ರಾಜ್ಯಕ್ಕೆ ಬರಬೇಕಾಗಿತ್ತು. ಆದ್ರೆ ಈಗ rahul gandhi ಅವರು ರಾಜ್ಯಕ್ಕೆ ಬರುವುದು ಬಹುತೇಕ ಡೌಟ್ ಅಂತ ಹೇಳಲಾಗ್ತಾ ಇದೆ. ಸೋಲನ್ನು ಅನುಭವಿಸಿದ್ದಾರೆ. ಈ ಒಂದು ಸೋಲಿನ ಮುಖಭಂಗದಿಂದ ತಪ್ಪಿಸ್ಕೊಳ್ಳೋದಕ್ಕೆ ರಾಹುಲ್ ಅವರು ಗೈರಾಗ್ತಾರೆ ಎಂಬ ಪ್ರಶ್ನೆ ಕೂಡ ಮೂಡ್ತಾ ಇರುವಂತದ್ದು. ಜೊತೆಗೆ ರಾಜ್ಯದ ಕಾರ್ಯಕ್ರಮದಿಂದ ರಾಹುಲ್ ಅವರು ದೂರ ಉಳಿದಂತೆ ಕಾಣ್ತಾ ಇದೆ. ಯಾಕೆಂತಂದ್ರೆ ರಾಜ್ಯದಲ್ಲಿ ಇಷ್ಟೆಲ್ಲ ಬೆಳವಣಿಗೆಗಳು ಅಥವಾ ಇಷ್ಟೆಲ್ಲ ಗೊಂದಲಗಳಿದ್ದಾವೆ, ಅವರದ್ದೇ ಪಕ್ಷದಲ್ಲಿ ಸಾಕಷ್ಟು ಗೊಂದಲಗಳಿದ್ದಾವೆ. ಇಷ್ಟೆಲ್ಲ ಆದ್ರೂ ಕೂಡ ಎಂಟ್ರಿಯನ್ನ ಕೊಡ್ತಾ ಇಲ್ಲ. ಹಾಗಾದ್ರೆ ಯಾವ ಕಾರಣಕ್ಕೆ rahul gandhi ಅವರು ಎಂಟ್ರಿ ಆಗ್ತಾ ಇಲ್ಲ ಎಂಬ ಪ್ರಶ್ನೆ ಕೂಡ ಮೂಡ್ತಾ ಇದೆ. ಮುಖ್ಯವಾಗಿ ಒಂದು ಸಂಪುಟ ಪುನರಚನೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ rahul gandhi ಅವರು ಗ್ರೀನ್ ಸಿಗ್ನಲ್ ಕೊಟ್ಟಿದ್ದಾರೆ. ಆದ್ರೆ ಆ ಒಂದು ಸಂಪುಟ ಪುನರ್ರಚನೆಗೆ ಸಂಬಂಧಪಟ್ಟಂತೆಯೇ ಅವರದ್ದೇ ಪಕ್ಷದಲ್ಲಿ ಸಾಕಷ್ಟು ವಿರೋಧಾಭಾಸ ಕೂಡ ವ್ಯಕ್ತ ಆಗ್ತಾ ಇದೆ. ಇಷ್ಟೆಲ್ಲ ಆದ್ರೂ ಯಾಕೆ ಎಂಟ್ರಿ ಕೊಟ್ಟಿಲ್ಲ ಎಂಬ ಪ್ರಶ್ನೆ ಕೂಡ ಮೂಡ್ತಾ ಇದೆ. ಇನ್ನು ರಾಜ್ಯದ ಕಾರ್ಯಕ್ರಮಗಳಿಂದಲೇ ದೂರ ಉಳಿತಾ ಇದ್ದಾರಾ rahul gandhi ಅವರು? ಪವರ್ ಶೇರಿಂಗ್ ಫೈಟ್ಗೆ ಬಿಹಾರ ಚುನಾವಣೆ ಎಫೆಕ್ಟ್ ತಟ್ಟಿದ್ಯಾ? ಹಾಗಾದ್ರೆ ಇನ್ನು ರಾಜ್ಯಕ್ಕೆ ಆಗಮಿಸಬೇಕಾಗಿದ್ದ rahul gandhi ಅವರು ಬರಲ್ವಾ? ಏಕೆಂತಂದ್ರೆ ಪಕ್ಷದಲ್ಲಿ ಆಗ್ತಾ ಇರುವ ಎಲ್ಲಾ ಗೊಂದಲಗಳಿಗೂ ಬ್ರೇಕ್ ಹಾಕ್ಲೇಬೇಕಾಗಿತ್ತು. ಯಾಕೆಂತಂದ್ರೆ ವಿಪಕ್ಷದವರು ಪ್ರಶ್ನೆಯನ್ನ ಮಾಡ್ತಾ ಇದ್ರು, ಬಿಜೆಪಿಯವರು ಪ್ರಶ್ನೆ ಮಾಡ್ತಾ ಇದ್ರು, ಅವ್ರಿಗೂ ಕೂಡ ಉತ್ತರ ಕೊಡ್ಲಿಕ್ಕೆ ಈಗ ಸಾಧ್ಯ ಆಗೋದಿಲ್ಲ. ಹಾಗಾಗಿ ಸದ್ಯಕ್ಕೆ ಈ ಎಲ್ಲಾ ಆರೋಪಗಳಿಂದ ತಪ್ಪಿಸ್ಕೊಳ್ಳಿಕ್ಕೆ ಈ ರೀತಿಯಾಗಿ ರಾಜ್ಯದ ಕಾರ್ಯಕ್ರಮದಿಂದ ದೂರ ಉಳಿದಿದ್ದಾರಾ rahul gandhi ಅವರು ಎಂಬ ಪ್ರಶ್ನೆ ಮೂಡ್ತಾ ಇದೆ.